ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕೆಲವು ಜನ ಮಹಾತ್ಮರನ್ನು ಭಾಳ ಹಗೂರವಾಗಿ ತಿಳ್ಕೊಂಡು ಮಾತಾಡ್ತಿರ್ತಾರೆ. ಇರಲಿ, ಮಹಾತ್ಮರ ಅಂತ್ಯ ಹೆಂಗಾಯಿತು ಅನ್ನುವಂಥದ್ದು ಅದು ನಿಜಕ್ಕೂ ನಿಜವಾಗಿದ್ದರೆ ಸಂತೋಷನೇ. ಆದರೆ ಅವರ ವ್ಯಕ್ತಿತ್ವಕ್ಕೆ ಕುಂದು ಬರುವಂಗೆ ಮಾತುಗಳನ್ನು ಆಡ್ತಾರಲ್ಲ, ಅವರಿಗೆ ಅಭ್ಯಾಸ ಇರೋದಿಲ್ಲ. ಏನು ಅಂತಂದ್ರೆ, ಒಂದು ಉದಾಹರಣಾರ್ಥವಾಗಿ ಬಸವಣ್ಣವ್ರು ಹೊಳಿ ಹಾರಿಸಾತ್ತರ್ರಿ ಅಂತ ಕೆಲವು ಜನ ಇಂಥ ಮೂಢ ಮೂರ್ಖರು ಇರ್ತಾರಲ್ಲ, ಅವ್ರಿಗೆ ಏನೇನು ಆ ವಚನಗಳ ಅಭ್ಯಾಸ ಆಗಲಿ, ಶರಣರ ಮನೋಭೂಮಿಕೆ ಆಗಲಿ, ಅವರು ನಡೆದು ಬಂದಂಥ ಒಂದು ದಾರಿ ಆಗಲಿ ಗೊತ್ತೇ ಇರೋದಿಲ್ಲ. ಬಸವಣ್ಣನವರಿಗೆ ಯಾರೋ ಬಂದು ಇರಿದ್ರು ಹೊಡೆದ್ರು ಅಂತಂದ್ರೆ ಪರವಾಗಿಲ್ಲ, ಅವರು ಅಂಜಿ ಹೊಳಿ ಹಾರಿದ್ರು ಅಂತ ಅನ್ನೋದೇನಿದೆಯಲ್ಲ, ಇದು ಭಾಳ ಮೂರ್ಖತನ. ಬಸವಣ್ಣನವರ ಒಂದು ವಚನಗಳನ್ನು ಅಭ್ಯಾಸ ಮಾಡ್ಬೇಕು ನಾವು. ಅವರು ಏನು ಹೇಳ್ಯಾರ ನೋಡಬೇಕು, ಅವ್ರ ಮನಸ್ಥಿತಿ ಎಂಥದ್ದಿತ್ತು ಅಂತ ನಾವು ವಿಚಾರಿಸಬೇಕಾದಂಥದ್ದು ನಮ್ಮ ಒಂದು ಲಿಂಗಾಯತರ ಧರ್ಮವಾದರೂ ಆಗಲಿ, ಇನ್ನಿತರರು ಎಷ್ಟೋ ಜನ ಬಸವಣ್ಣವ್ರನ್ನ ತಿಳ್ಕೊಂಡಾರೆ ಇವತ್ತು. ಅದಕ್ಕೆ ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ನಾಳೆ ಬಪ್ಪುದು ಎಂದೇ ಬರಲಿ ನಮಗೆ, ಎಂದು ಬಪ್ಪುದು ಈಗಲೇ ಬರಲಿ, ನಾಳೆ ಬಪ್ಪುದು ಎಂದೇ ಬರಲಿ, ಎಂದು ಬಪ್ಪುದು ಈಗಲೇ ಬರಲಿ, ಇದಕ್ಕಾರಂಜೋರು ಇದಕ್ಕಾರಳಕೋರು ಜಾತಸ್ಯ ಮರಣಂ ಧ್ರುವಂ. ಕೂಡಲ ಸಂಗಮದೇವ ಬರೆದ ಬರವ ಅಳಕಿಸುವಡೆ ಹರಿಬ್ರಹ್ಮಾದಿಗಳಿಗಳವಲ್ಲ ಅಂತ ಹೇಳ್ತಾರೆ. ನಾಳೆ ಬರೋದು ಇವತ್ತು ಬರಲಿ, ಇವತ್ತು ಬರೋದು ಹೀಗೆ ಬರಲಿ, ಇದಕ್ಕಾರ ಅನ್ಸ್ತಾರೆ ಇದಕ್ಕಾರ ಅಳಕ್ತಾರ ಅಂತ ಕೇಳ್ತಾರೆ ಬಸವಣ್ಣವರು. ಜಾತಸ್ಯ ಮರಣಂ ಧ್ರುವಂ, ಒಮ್ಮೆ ಹುಟ್ಟಿದ್ದೊಮ್ಮೆ ಸೈತದ, ಅದಕ್ಕೆ ಯಾಕೆ ಹೆದರೋದು ಅಂತಾರೆ. ಮತ್ತೊಂದು ಕಡೆ ಹೇಳ್ತಾರೆ, ಅರ್ಥ ಅನರ್ಥವ ಮಾಡಿ ಕೋಲಾಹಳಗೈಯುತ್ತಿರಲಿ, ಹುಟ್ಟಿದ ಮಕ್ಕಳ ನವಖಂಡ ಮಾಡಿ ಕಡೀತಿರಲಿ, ಮುಟ್ಟಿದ ಸ್ತ್ರೀಯನ್ನು ಮುಂದೆನೆ ನೆರೆಯುತ್ತಿರಲಿ, ಇವು ಹೊರಗಿಂದ ಈ ತ್ರಿವಿಧವು ಹೊರಗಣವು ನನ್ನ ಮೈ ಮೇಲೆ ಬರಲಿ, ಹಿಡಿಖಂಡವ ಕೊಯ್ಯಲಿ, ಇಕ್ಕುವ ಶೂಲ ಪ್ರಾಪ್ತಿಸಲಿ, ಶೂಲ ಮೈಯೊಳಗ ಚುಚ್ಚಲಿ, ಹಿಡಿ ಹಿಡಿ ಖಂಡ ಕೊಯ್ದು ಒಗಿಲಿ, ಮತ್ತೆಯೋ ಲಿಂಗಾರಾಧನೆ ಮತ್ತೆಯೋ ಜಂಗಮಾರಾಧನೆ ಮಾಡ್ತೀನಿ, ಪ್ರಸಾದಕ್ಕೆ ತಪ್ಪೋದಿಲ್ಲ, ಇಂತಪ್ಪ ಭಾಷೆ ಕಿಂಚಿತ್ತು ಹುಷಿಯಾದಡೆ ನೀನಂದೇ ಮೂಗು ಕೊಯ್ಯಿ ಕೂಡಲ ಸಂಗಮದೇವ ಅಂತ ಹೇಳ್ತಾರೆ. ಎಂಥ ದಿಟ್ಟತನ ಬಸವಣ್ಣನವರು. ತಮ್ಮ ಹಿಡಿ ಖಂಡ ಕೊಯ್ದು ಒಗೆಯಲಿ, ಶೂಲವನ್ನು ನಾನು ಹೊಟ್ಯಾಗ ಎದೆಯಾಗ ಇರೀಲಿ, ಇದಕ್ಕೆ ಯಾವುದಕ್ಕೂ ಕೂಡ ನಾನು ಹೆದರದೆ ಮತ್ತು ಲಿಂಗಾರಾಧನೆ ಜಂಗಮಾರಾಧನೆ ಮಾಡ್ತೀನಿ, ಪ್ರಸಾದಕ್ಕೆ ತಪ್ಪುವುದಿಲ್ಲ, ಇದರಲ್ಲಿ ಒಂದು ಕಿಂಚಿತ್ತು ಕೂಡ ಹುಸಿ ಆಯಿತು ಅಂತಂದ್ರೆ ನೀನು ಅಂದೇ ಕೂಡಲ ಸಂಗಮದೇವ ಮೂಗು ಕೊಯ್ಯಿ ಅಂತ ಹೇಳ್ತಾರೆ. ಇಂಥ ಒಂದು ದಿಟ್ಟತನ ಬಸವಣ್ಣವರಲ್ಲಿ ಇದ್ದಾಗ ಹೊಳಿ ಹಾರಿ ಸಾಯ್ತಾರಂತಂದ್ರೆ ಇವ್ರಿಗೆ ಏನು ಅನ್ನಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಹೇಳ್ತಾರೆ, ಜೋಳವಾಳಿಯವ ನಾನಲ್ಲಯ್ಯ, ವೇಳೆ ವಾಳಿಯವ ನಾನಯ್ಯ, ಹಾಳುಗೆಟ್ಟೋಡುವ ಆಳು ನಾನಲ್ಲಯ್ಯ, ಕೇಳು ಕೂಡಲ ಸಂಗಮದೇವ ಮರಣವೇ ಮಹಾನವಮಿ ಅಂತ ಒಂದು ಕಡೆ ಹೇಳ್ತಾರೆ. ಎಂಥ ಮಾತು ನೋಡ್ರಿ. ನಾನು ಜೋಳಕ್ಕಾಗಿ ದುಡಿಯುವಂಥವಲ್ಲ, ವೇಳೆಗಾಗಿ ದುಡಿಯುವಂಥವ. ಜೋಳವಾಳಿಯವ ನಾನಲ್ಲಯ್ಯ, ವೇಳೆ ವಾಳಿಯವ ನಾನಯ್ಯ, ನಾನು ಹಾಳುಗೆಟ್ಟೋಡುವ ಆಳು ನಾನಲ್ಲ, ಮೈ ಮಾ ಉಳಿಸ್ಕೊಂಡು ಓಡುವಂಥ ಆಳು ನಾನಲ್ಲ, ಕೇಳು ಕೂಡಲ ಸಂಗಮದೇವ ಮರಣವೇ ಮಹಾನವಮಿ, ಮರಣ ಬಂದರೂ ಪರವಾಗಿಲ್ಲ, ನಾನು ಕರೆಕ್ಟಾಗಿ ನನ್ನ ಕರ್ತವ್ಯ ಮಾಡ್ತೀನಿ ಅಂತ ಹೇಳ್ತಾರೆ. ಅಂಥ ಬಸವಣ್ಣನವರು ಹೊಳಿ ಹಾರಿ ಸತ್ರಿ, ನಮ್ಮ ಹಿರಿಯರು ಹೇಳ್ತಿದ್ರಿ ಅಂತ ಒಂದು ಹತ್ತದ, ಏ ಆ ಗ್ರಂಥದಾಗ ಬರ್ದಾರ್ರಿ ಅಂತ ಒಂದಂತದ. ಅಂಥ ಗ್ರಂಥಗಳು ಕೆಲವು ಜನ ಬರ್ದಾವ. ಅವನು ಅವರು ಅವ್ರಿಗೇನು ಅನ್ಬೇಕು ಅಂತಂದ್ರೆ ಅವರು ವೈರಿಗಳು, ವಿರೋಧಿಗಳು ಅಂತ ಅನ್ಬೇಕು ಅನ್ಬೋದು ಅವರಿಗೆ. ಅಯ್ಯೋ ಬಸವಣ್ಣ ಬಸವಣ್ಣ ಅನ್ನೋ ಕೂಡ ಈ ಥರ ಬಸವಣ್ಣ ಹೊಳಿ ಹಾರ್ದ ಅಂತ ಹಗುರವಾಗಿ ಮಾತಾಡ್ತಾವೆ. ಅವಕ್ಕೇನು ಅಭಿಮಾನ ಇರೋದಿಲ್ಲ, ಭಕ್ತಿ ಇರೋದಿಲ್ಲ, ಬಸವಣ್ಣ ಬಗ್ಗೆ ಅಭ್ಯಾಸ ಇರೋದಿಲ್ಲ. ಸಮಕಾಲೀನರು ಶರಣರು ಬಸವಣ್ಣವ್ರಿಗೆ ಏನೇನಂದರು, ತರುವಾಯದಲ್ಲಿ ಬಂದಂಥ ಕವಿಗಳು, ರಗಳೆಗಳು, ಪುರಾಣಗಳು ಏನು ಹೇಳ್ದು, ಯಾವ ಒಂದು ಇತ್ತೀಚೆಗೆ ಬಂದಂಥ ಸಾಹಿತಿಗಳು, ಕವಿಗಳು ಎಂಥ ಬಸವಣ್ಣವ್ರನ್ನ ವರ್ಣನೆ ಮಾಡಿದರು. ಆ ವಚನಗಳು ಎಲ್ಲಕ್ಕಿಂತಲೂ ಆತ್ಮವೃತ್ತಾಂತದಂತಿರುವಂಥ, ಆತ್ಮಕಥನದಂತಿರುವಂಥ ಅವ್ರ ವಚನಗಳು ಏನು ಹೇಳ್ತಾವ, ಅದರಲ್ಲಿ ಯಾವ ಪ್ರಕಾರವಾಗಿ ಬರೆದಿದ್ದಾರೆ, ಅವರ ಅಂತ್ಯ ಆದ ಮೇಲೆ ಎಷ್ಟು ಶರಣರು, ಚನ್ನಬಸವಣ್ಣವರು, ಅಕ್ಕನಾಗಲಾಂಬಿಕೆ, ನೀಲಮ್ಮ, ಇವರು ಅನೇಕ ಶರಣರು ಏನಂದರು, ಮಡಿವಾಳ ಮಾಚಿದೇವ, ಅಪ್ಪಣ್ಣ, ಇವರೆಲ್ಲರ ವಚನಗಳು ನೋಡಬೇಕು. ಅಂಥ ಒಂದು ಬಸವಣ್ಣನವರು ಏನು ಹೇಳ್ತಾರೆ, ತೊಟ್ಟು ಬಿಟ್ಟು ಕಳಚಿ ಬೀಳುವ ಮುನ್ನ ಕೂಡಲ ಸಂಗಮದೇವ ತನಗೆ ಬೇಕೆಂದು ಎತ್ತಿಕೊಂಡ ಅಂತ ಹೇಳ್ತಾರೆ. ಕೊನೆಯ ಒಂದು ಘಟ್ಟ ಐಕ್ಯ ಸ್ಥಿತಿಗೆ ಮುಟ್ಟಿದ್ರವರು, ಇರುವಾಗನೇ ಮುಟ್ತಾರೆ ಐಕ್ಯ ಸ್ಥಿತಿ, ಐಕ್ಯ ಸ್ಥಿತಿಗೆ ಮುಟ್ಟಿದ್ರವರು. ಅವಾಗ ಹೇಳ್ತಾರವರು, ಆ ಒಂದು ಆತ್ಮಜ್ಞಾನ ಪೂರ್ಣ ಆಗಿಬಿಟ್ಟಾಗ ಈ ಒಂದು ದೇಹವನ್ನೇ ನಗಣ್ಯವಾಗಿ ಆತ್ಮದ ಸ್ಥಿತಿಯಲ್ಲಿ ನಿಂತುಕೊಂಡಾಗ ಅವ್ರು ಹೇಳ್ತಾರೆ, ಈ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜ ಅಂಕುರಿಸಿ ಆಚಾರವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ಈ ಹಣ್ಣು ತೊಟ್ಟು ಕಳಚಿ ಬೀಳುವ ಮುನ್ನ ಕೂಡಲ ಸಂಗಮದೇವ ತನಗೆ ಬೇಕೆಂದು ಎತ್ತಿಕೊಂಡ ಅನ್ನುವಂಥ ವಚನ ಐತಿದು. ಕೂಡಲ ಸಂಗಮದೇವ ಕೆಳಗೆ ಬೀಳೋಕ್ಕಿಂತ ಮುನ್ನ ತಾನಗೆ ಬೇಕು ಅಂತ ಎತ್ಕೊಂಡ ಅಂತಂದ್ರೆ ಅರ್ಥ ಏನು ಅಂದರೆ, ಇವರು ಇಚ್ಛಾಮರಣಿಗಳಾಗಿದ್ದರು. ತನ್ನ ಆತ್ಮವನ್ನು ತಾನೇ ಪರಮಾತ್ಮನಲ್ಲಿ ಅವರು ಒಂದು ಗೂಡಿಸಿದರು. ಮತ್ತು ಇದಕ್ಕೇನಂತಾರೆ, ಸಾಮರಸ್ಯ. ಇಂಥ ಒಂದು ಲಿಂಗ ಸಾಮರಸ್ಯವನ್ನು ಅವರು ಜೀವಿತಾವಧಿಯಲ್ಲಿ ಪಡ್ಕೊಂಡಿದ್ದಾರೆ. ಇಂಥ ವಚನಗಳು ಇನ್ನೂ ಭಾಳ ಅದಾವೆ. ಅವ್ರ ಬಗ್ಗೆ ಬರೆದಂಥ ವಚನಗಳು ಭಾಳ ಅದಾವ. ಟೈಮದ ಒಂದು ಅಭಾವದಿಂದ, ಟೈಮದ ಒಂದು ಹೆಚ್ಚಿಗಾಗುವಂಥ ಭೀತಿಯಿಂದ ನಾನು ಇದನ್ನು ಇಷ್ಟಕ್ಕೆ ಮುಗಿಸ್ತೀನಿ. ಭಾಳ ಜನ ನಿಮಗೆ ಹಿಂಗೆ ಅನ್ನಿಸ್ದವರು ವಚನಗಳನ್ನು ಅಭ್ಯಾಸ ಮಾಡಿರಿ, ತಿಳಿದವರಿಗೆ ಅಭ್ಯಾಸ ಮಾಡಿದವ್ರಿಗೆ ಕೇಳ್ರಿ. ಅಂಥ ಬಸವಣ್ಣನವರ ಒಂದು ಶರಣರ ಸಂಪರ್ಕದಲ್ಲಿ ಬಂದು ಅದರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಹೇಳ್ತಾ ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.